ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ರನ್ನ ಕವಿ ಬರೆದಂತಹ ಭೀಮಸೇನ ಪ್ರತಿಜ್ಞೆ ಅನ್ನುವಂತಹ ಕಾವ್ಯ ಭಾಗದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ವಿಡಿಯೋಗಳನ್ನು ಹಾಕ್ತಾ ಇದ್ದೇನೆ. ನಾವೀಗ ಮೊದಲು ರನ್ನ ಕವಿ ಬರೆದಂತಹ ಭೀಮಸೇನ ಪ್ರತಿಜ್ಞೆ ಅನ್ನುವಂತಹ ಕಾವ್ಯ ಭಾಗದ ಕಾವ್ಯಭಾಗದ ಪ್ರಶ್ನೋತ್ತರವನ್ನು ನೋಡುವ ಮೊದಲು ರನ್ನ ಕವಿಯ ಪರಿಚಯವನ್ನು ಮಾಡ್ತಾ ಹೋಗೋಣ. ರನ್ನ ಕವಿ ಹುಟ್ಟಿದ್ದು ಕ್ರಿಸ್ತ ಶಕದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ. ಆತನ ಊರು ಮುದುವಳಲು. ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಇಲ್ಲಿ ಈ ಒಂದು ಕಾವ್ಯ ಭಾಗದಲ್ಲಿ ಹತ್ತು ಆಶ್ವಾಸ ಹಾಗೂ ಐನೂರ ಎಪ್ಪತ್ತ ಆರು ಪದ್ಯಗಳು ಇರುವಂತಹ ಗದಾಯುದ್ಧಂ ಈ ಕೃತಿ ರನ್ನನಿಗೆ ಬಹಳಷ್ಟು ಕೀರ್ತಿಯನ್ನು ತಂದುಕೊಟ್ಟಿದೆ. ಇಲ್ಲಿ ಈ ಕಾ ಕಾವ್ಯದಲ್ಲಿಯೂ ಕೂಡ ಗದಾ ಯುದ್ಧದ ಒಂದು ಭಾಗವೇ ಕಥಾವಸ್ತುವಾದರೂ ಕೂಡ ಇದನ್ನು ಸಿಂಹಾವಲೋಕನ ಕ್ರಮದಲ್ಲಿ ಇಲ್ಲಿ ರನ್ನ ಈ ಮಹಾಭಾರತ ಕಥೆಯನ್ನು ನಿರೂಪಿಸ್ತಾ ಹೋಗ್ತಾನೆ. ಸಿಂಹಾವಲೋಕನ ಅಂದರೆ ಸಿಂಹ ಒಂದು ಬಾರಿಗೆ ಪ್ರತಿ ಸಲವೂ ಅದು ಹಿಂದೆ ತಿರುಗಿ ನೋಡುವುದಿಲ್ಲಂತೆ. ಯಾವತ್ತಾದರೂ ಒಂದು ಬಾರಿ ಮಾತ್ರ ತಾನು ಬಂದಂತಹ ದಾರಿ ಸರಿಯಾಗಿದೆಯೇ ಎಂದು ತಿರುಗಿ ನೋಡ್ತದಂತೆ. ಅಂದರೆ ಇಲ್ಲಿ ಇಲ್ಲಿ ಕುರುಕ್ಷೇತ್ರ ಯುದ್ಧದಿಂದ ಹಿಡಿದು ಅಲ್ಲಿಂದ ಈ ರನ್ನ ಕವಿ ಹಿಂದೆ ಹಿಂದೆಲ್ಲ ಏನೆಲ್ಲ ಘಟನೆಗಳು ಆಗಿದೆ ಆ ಮಹಾಭಾರತದಲ್ಲಿ ಅದನ್ನು ಹೇಳ್ತಾ ಹೋಗುವಂಥದ್ದು. ಇಲ್ಲಿ ಅದೇ ರೀತಿಯಲ್ಲಿ ಅಂದರೆ ಕೌರವರ ಕಡೆಯಲ್ಲಿ ದುರ್ಯೋಧನನನ್ನು ಉಳಿದು ಇತರರು ಯಾರೂ ಕೂಡ ಉಳಿದಿಲ್ಲ, ಅಂದರೆ ಎಲ್ಲರೂ ಕೂಡ ತೀರಿ ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಭೀಷ್ಮ ಮತ್ತು ಧೃತರಾಷ್ಟ್ರ ಇವರಿಬ್ಬರೂ ಕೂಡ ದುರ್ಯೋಧನನಲ್ಲಿ ಸಂಧಿಯನ್ನು ಮಾಡಿಕೊಳ್ಬೇಕು ಅಂತ ಅವನನ್ನು ಒಪ್ಪಿಸ್ತಾ ಇದ್ದಾರೆ. ಇಲ್ಲಿ ಒಂದು ವೇಳೆ ಧರ್ಮರಾಯ ಸಂಧಿಯನ್ನು ಮಾಡಿಕೊಂಡರೆ ತನಗೆ ಆದಂತಹ ಅಪಮಾನ, ನೋವು, ಒಂದು ವೇಳೆ ಧರ್ಮರಾಯ ಸಂಧಿಗೆ ಒಪ್ಪಿಕೊಂಡರೆ ತಾನು ಅನುಭವಿಸಿದಂತಹ ಆ ಅಪಮಾನ ನೋವು ಇದೆಯಲ್ಲ, ಅದಕ್ಕೆ ಏನು ಪರಿಹಾರ? ತಾನಂತಹ ಅಪಮಾನವನ್ನು ನೋವನ್ನು ಇನ್ನೂ ಕೂಡ ಮರ್ತಿಲ್ಲ ಅನ್ನುವಂಥದ್ದು ದ್ರೌಪದಿ ದ್ರೌಪದಿ ತನ್ನೊಳಗೆ ಯೋಚನೆ ಮಾಡ್ತಾಳೆ. ಭೀಮನನ್ನು ಕಂಡು ಅವನ ಸಾಹಸ ಪರಾಕ್ರಮಗಳನ್ನು ಹೊಗಳಿ ತನ್ನ ಅನುಮಾನವನ್ನು ಅವಳು ನಿವಾರಿಸಿಕೊಳ್ತಾಳೆ. ಅಂದರೆ ಅವಳ ಅನುಮಾನ ಏನಿದ್ದದ್ದು ಅಂದರೆ, ಧರ್ಮರಾಯ ಎಲ್ಲಿಯಾದರೂ ಸಂಧಿಯನ್ನು ಒಪ್ಪಿ ಮತ್ತೆಲ್ಲರೂ ಒಂದಾದರೆ, ಅಂದರೆ ಅಲ್ಲಿ ಉಳಿದದ್ದು ದುರ್ಯೋಧನ ಮಾತ್ರ, ಆದರೆ ದುರ್ಯೋಧನನ್ನು ಕೊಲ್ಲಬೇಕು. ದುರ್ಯೋಧನ ಎಲ್ಲಿಯಾದರೂ ಸಂಧಿಗೆ ಧರ್ಮರಾಯನೊಂದಿಗೆ ಸಂಧಿಗೆ ಒಪ್ಪಿಕೊಂಡು ಬಿಟ್ಟರೆ ತಾನು ಅನುಭವಿಸಿದಂತಹ ನೋವಿಗೆ ಪರಿಹಾರ ಇಲ್ಲ. ಹಾಗಾಗಿ ತನಗೆ ಬಂದಿರುವಂತಹ ಈ ಅನುಮಾನವನ್ನು ದ್ರೌಪದಿ ಭೀಮನ ಬಳಿಯಲ್ಲಿ ಹೋಗಿ ನಿವಾರಿಸಿಕೊಳ್ಳುವಂಥದ್ದು.
ಆದರೆ ಅಲ್ಲಿ ಅವನ ಬಳಿಯಲ್ಲಿ ಕೇಳುವಂಥದ್ದು ಅಂದರೆ ಸಂಧಿಯನ್ನು ಒಪ್ಪಿದರೆ ಏನು ಮಾಡೋದು ಅನ್ನುವಂಥದ್ದು. ಕೊನೆಗೆ ಅವನು ಕೂಡ ಅದಕ್ಕೆ ಉತ್ತರವನ್ನು ಪ್ರತಿ ಉತ್ತರವನ್ನು ಭೀಮ ಕೊಡ್ತಾ ಹೋಗುವಂಥದ್ದು. ಇದೆಲ್ಲ ನೀವು ಕಾವ್ಯ ಭಾಗದಲ್ಲಿ ಓದಿದ್ದೀರಿ ವಿದ್ಯಾರ್ಥಿಗಳೇ. ಕೆಲವೊಂದು ವಿದ್ಯಾರ್ಥಿಗಳು ಹೇಳ್ತಾರೆ ಸಾರಾಂಶ ಹಾಕಿ ಅಂತ ಹೇಳ್ತಾರೆ. ಸಾರಾಂಶವನ್ನು ಹಾಕಿದಾಗೆ ಕೆಲವೊಂದು ವಿದ್ಯಾರ್ಥಿಗಳು ಹೇಳ್ತಾರೆ ಪ್ರಶ್ನೋತ್ತರ ಮಾತ್ರ ಹಾಕಿ ಅಂತ. ಹಾಗಾಗಿ ಈ ಸಲ ನಾನು ಪ್ರಶ್ನೋತ್ತರವನ್ನೇ ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ ನೋಡಿ, ಒಟ್ಟಿಗೆ ಎಂಟು ಅಂಕದ ಪ್ರಶ್ನೆಗಳಿವೆ. ಆ ಎಂಟು ಅಂಕಕ್ಕೆ ಕೆಲವು ಪ್ರಶ್ನೆಗಳು ಬರ್ತವೆ. ಆ ಎಲ್ಲ ಈ ಪ್ರಶ್ನೆಗಳು ಯಾವುದು ಅಂತ ನೋಡಿ. ಒಟ್ಟಿಗೆ ನಾಲ್ಕು ಪ್ರಶ್ನೆಗಳಿವೆ. ಆ ನಾಲ್ಕು ಪ್ರಶ್ನೆಯಲ್ಲಿ ಯಾವ ಒಂದು ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಹೇಳುವಂತಹ ಉತ್ತರವನ್ನೇ ನೀವು ಬರೆಯಿರಿ. ಅಲ್ಲಿಗೆ ಖಂಡಿತಕ್ಕೂ ನಿಮಗೆ ಎಂಟು ಅಂಕ ದೊರೆಯುತ್ತದೆ. ಮೊದಲ ಪ್ರಶ್ನೆ ನೋಡಿ, ಅಳುತ್ತಾ ಭೀಮನಲ್ಲಿಗೆ ಬಂದ ದ್ರೌಪದಿಯು ಕೊನೆಗೆ ನಗುತ್ತಾ ಹಿಂತಿರುಗುವ ಸನ್ನಿವೇಶವು ರನ್ನನಲ್ಲಿ ಹೇಗೆ ಚಿತ್ರಿತವಾಗಿದೆ ವಿವರಿಸಿರಿ. ಅಥವಾ ಭೀಮನ ಪ್ರತಿಜ್ಞಾ ವೃತ್ತಾಂತವು ರನ್ನನಲ್ಲಿ ಹೇಗೆ ಮೂಡಿಬಂದಿದೆ ವಿವರಿಸಿರಿ. ಮೂರನೇ ಪ್ರಶ್ನೆ, ಭೀಮ ಮತ್ತು ದ್ರೌಪದಿಯರ ಸಂಭಾಷಣೆಯ ಸ್ವಾರಸ್ಯವು ರನ್ನನಲ್ಲಿ ವ್ಯಕ್ತಗೊಂಡ ಬಗೆಯನ್ನು ವಿವರಿಸಿರಿ. ಅಥವಾ ಭೀಮಸೇನ ಪ್ರತಿಜ್ಞೆ ಕಾವ್ಯಭಾಗದ ಸ್ವಾರಸ್ಯವನ್ನು ನಿರೂಪಿಸಿರಿ. ಉತ್ತರ ನೋಡಿ ವಿದ್ಯಾರ್ಥಿಗಳೇ, ರನ್ನ ಕವಿ ಬರೆದಂಥ ಭೀಮಸೇನ ಪ್ರತಿಜ್ಞೆ ಅನ್ನುವಂತಹ ಈ ಕಾವ್ಯ ಭಾಗವನ್ನು ರನ್ನನ ಗದಾಯುದ್ಧ ಮಹಾಕಾವ್ಯದಲ್ಲಿ ಎರಡನೆಯ ಆಶ್ವಾಸದಿಂದ ಈ ಭಾಗವನ್ನು ಆರಿಸಿಕೊಳ್ಳಲಾಗಿದೆ. ಇದೊಂದು ಪ್ರಮುಖವಾದಂತಹ ಒಂದು ಕಾವ್ಯಭಾಗ. ಭೀಮಸೇನ ಮಾಡಿದ ದುರ್ಯೋಧನನ ಊರುಭಂಗ, ಊರು ಅಂದರೆ ತೊಡೆ, ತೊಡೆಯನ್ನು ಮುರಿಯುವಂಥ ಒಂದು ಪ್ರತಿಜ್ಞೆ. ಹಾಗೆಯೇ ಕಿರೀಟ ಭಂಗ, ಕಿರೀಟ ಕಿರೀಟವನ್ನು ಇಡುವಂಥ ತಲೆಯಲ್ಲಿ ಅಂದರೆ ತಲೆಯನ್ನು ಒದೆಯುವಂಥದ್ದು. ಈ ಎರಡು ಪ್ರತಿಜ್ಞೆಯನ್ನು ದ್ರೌಪದಿ ಮತ್ತೆ ತಿರುಗಿ ಭೀಮನಿಗೆ ನೆನಪಿಸಿಕೊಟ್ಟು ಈ ಎರಡೂ ಪ್ರತಿಜ್ಞೆಗಳಲ್ಲಿ ಆತ ಸ್ಥಿರವಾಗಿ ನಿಲ್ಲುವ ಹಾಗೆ ಮಾಡುವಂಥ ಪ್ರಸಂಗವನ್ನು ಈ ಕಾವ್ಯ ಭಾಗದಲ್ಲಿ ನಾವು ಕಾಣಬಹುದು. ತನ್ನ ಸಹೋದರರೆಲ್ಲರನ್ನು, ಅದರಲ್ಲೂ ಪ್ರೀತಿಯ ತಮ್ಮ ದುಶ್ಯಾಸನನನ್ನು ಹಾಗೆ ಆಪ್ತ ಸ್ನೇಹಿತನಾದಂತಹ ಕರ್ಣನನ್ನು ಕಳೆದುಕೊಂಡು ಏಕಾಂಗಿಯಾಗಿರುವಂತಹ ದುರ್ಯೋಧನನ ಜೊತೆಗೆ ಧರ್ಮರಾಯ, ಧೃತರಾಷ್ಟ್ರ, ಭೀಷ್ಮರ ಒತ್ತಾಯಕ್ಕೆ ಮಣಿದು ಧರ್ಮರಾಯನು ಸಂಧಿಯನ್ನು ಮಾಡಿಕೊಂಡರೆ ತನ್ನ ಸೇಡನ್ನು ತೀರಿಸಿಕೊಳ್ಳುವುದು ಅಸಾಧ್ಯ ಎನ್ನುವಂತಹ ಸಂಶಯ ದ್ರೌಪದಿಯಲ್ಲಿ ಇರುತ್ತದೆ. ತನ್ನ ಈ ಸಂಶಯವನ್ನು ಕಳೆದುಕೊಳ್ಳಲು ಭೀಮನನ್ನು ಆಕೆ ಮೂದಲಿಸುವಂತಹ, ಅದರ ಜೊತೆಯಲ್ಲೇ ಹೊಗಳುವ ಮೂಲಕ ಆತನನ್ನು ಹುರಿದುಂಬಿಸಿ ಪ್ರತಿಜ್ಞಾರೂಢನನ್ನಾಗಿ, ಅಂದರೆ ಪ್ರತಿಜ್ಞೆಯನ್ನು ಮತ್ತೆ ನೆನಪಿಸಿಕೊಳ್ಳುವಂತಹ ಪ್ರಸಂಗ ಈ ಕಾವ್ಯಭಾಗದಲ್ಲಿ ನಾವು ಗಮನಿಸಬಹುದು. ಧರ್ಮರಾಯ ಧೃತರಾಷ್ಟ್ರ ಭೀಮನ ಒತ್ತಾಯಕ್ಕೆ ಕಟ್ಟುಬಿದ್ದು ದುರ್ಯೋಧನನೊಂದಿಗೆ ಸಂಧಿ ಮಾಡಿಕೊಂಡರೆ ಏನು ಮಾಡುವುದು ಎನ್ನುವಂತಹ ಸಂಶಯಕ್ಕೆ ಒಳಗಾದ ದ್ರೌಪದಿ ಅಳುತ್ತಾ ಭೀಮನಲ್ಲಿಗೆ ಬರುತ್ತಾಳೆ. ಆಗ ಭೀಮನನ್ನು ಕುರಿತು ಆಕೆ ಈ ರೀತಿ ಹೇಳುತ್ತಾಳೆ: ಭೀಮ, ಕೃಷ್ಣ ಎಷ್ಟೇ ಪ್ರಯತ್ನಪಟ್ಟರೂ ಸಂಧಿಯಾಗಲಿಲ್ಲ. ನನ್ನ ನಿನ್ನ ಪುಣ್ಯದ ಫಲವಾಗಿ ಸಂಧಿ ಕೈಗೂಡದೆ ಯುದ್ಧವೇ ಒದಗಿ ಬಂದಿತು. ಶತ್ರು ಸೇನೆಯಲ್ಲಿ ಈಗ ದುರ್ಯೋಧನ ಒಬ್ಬನೇ ಬದುಕಿ ಉಳಿದಿದ್ದಾನೆ. ಭೀಷ್ಮ ಧೃತರಾಷ್ಟ್ರರೂ ಇದ್ದಾರೆ. ಧರ್ಮರಾಯ ಎಲ್ಲಿಯಾದರೂ ಭೀಷ್ಮನ ದಾಕ್ಷಿಣ್ಯಕ್ಕೆ ಸಿಕ್ಕಿ ಸಂಧಿಯನ್ನು ಮಾಡಿಕೊಂಡರೆ ನನಗೆ ತುಂಬ ದುಃಖವಾಗುತ್ತದೆ. ಆದ್ದರಿಂದ ಭೀಮಸೇನ, ಈ ನನ್ನ ಸಂಶಯವನ್ನು ನಿವಾರಿಸು. ನೀಚ ದುಶ್ಯಾಸನನ ಎದೆಯಿಂದ ಚಿಮ್ಮಿದ ಕಪ್ ಕಪ್ಪು ರಕ್ತ ಜಲದಿಂದ ನಿನ್ನ ಕೋಪಾಗ್ನಿ ಶಮನಗೊಂಡು ಈಗ ಕೋಪ ಇಳಿದು ಹೋಯಿತೆ. ಮುಖ್ಯವಾಗಿ ಇರುವಂತಹ ಶತ್ರು ದುರ್ಯೋಧನನು ಇನ್ನೂ ಬದುಕಿರುವಾಗ ದುಶ್ಯಾಸನನನ್ನು ಕೊಂದ ಮಾತ್ರಕ್ಕೆ ನಿನ್ನ ಕೋಪ ಇಳಿದು ಹೋಯಿತೆ. ಇಷ್ಟೆಲ್ಲ ಆದ ಮೇಲೂ ಶತ್ರುಗಳೊಡನೆ ಹೊಂದಾಣಿಕೆ ಮಾಡಿಕೊಳ್ಳುವುದೇ, ಅವರೊಡನೆ ಮತ್ತೆ ಸೇರಿಕೊಳ್ಳುವುದೇ? ಧರ್ಮರಾಯ ಈಗ ಶತ್ರುಗಳೊಂದಿಗೆ ಸಂಧಿಯನ್ನು ಮಾಡಿಕೊಂಡರೆ ನಮಗೆ ಮತ್ತೆ ನಿಶ್ಚಯವಾಗಿಯೂ ವನವಾಸವೇ ಗತಿ, ವನವಾಸವೇ ಆಶ್ರಯ. ಈ ಸಲ ಹಾಗೇನಾದರೂ ಆದರೆ ಅದರ ಫಲವಾಗಿ ಕಾಡಿನಲ್ಲಿ ಹುಟ್ಟಿದಂತಹ ನೀವು ಮತ್ತೆ ಕಾಡು ಪಾಲಾಗುತ್ತೀರಿ. ಆದರೆ ಈ ಸಲ ಮಾತ್ರ ನಾನು ನಿಮ್ಮೊಂದಿಗೆ ಬರುವವಳಲ್ಲ. ಅಗ್ನಿಯಲ್ಲಿ ಹುಟ್ಟಿದ ನಾನು ಅಗ್ನಿ ಪ್ರವೇಶವನ್ನೇ ಮಾಡುತ್ತೇನೆ, ಅಂದರೆ ನನ್ನನ್ನು ಅಗ್ನಿಗೆ ಬಲಿ ಕೊಡುತ್ತೇನೆ ಎಂದು ದ್ರೌಪದಿ ನೊಂದು ನುಡಿಯುತ್ತಾಳೆ. ಆಗ ಭೀಮಸೇನನು ಮುಗುಳ್ನಗುತ್ತಾನೆ. ತನ್ನ ಮನದಲ್ಲಿ ಈ ರೀತಿ ಯೋಚನೆಯನ್ನು ಮಾಡುತ್ತಾನೆ. ದುಶ್ಯಾಸನ ದ್ರೌಪದಿಯ ಮುಡಿಸೆಳೆದು ಅಪಮಾನ ಮಾಡಲು ಅವಳಿಗೆ ಕೋಪ ಮನಸ್ತಾಪಗಳು ಕೆರಳುವುದು ಸಹಜ. ಅಣ್ಣ ಧರ್ಮರಾಯ ಜೂಜಿನಲ್ಲಿ ಭೂಮಿಯನ್ನು ದ್ರೌಪದಿಯನ್ನು ವ್ಯರ್ಥವಾಗಿ ಸೋತನಲ್ಲ. ಆತ ತನ್ನ ಶತ್ರುವಿಗೆ ಸೋತು ಕ್ಷಾತ್ರ ತೇಜಸ್ಸನ್ನು ಕೂಡಲೇ ಒಪ್ಪಿಸಿಕೊಟ್ಟಿರಬೇಕು. ಇಲ್ಲದಿದ್ದರೆ ದ್ರೌಪದಿಗಾದ ಅಪಮಾನದಂತಹ ಅವಹೇಳನವನ್ನು ಸಹಿಸಿಕೊಂಡು ಸುಮ್ಮನಿರುತ್ತಿದ್ದನೆ ಎಂದುಕೊಳ್ಳುತ್ತಾನೆ. ಹೀಗೆ ತನ್ನ ಮನದಲ್ಲಿ ವಿಚಾರಿಸಿಕೊಂಡಂತಹ ಭೀಮ ಧರ್ಮದ ಧರ್ಮರಾಯನ ಮೇಲೂ ಕೋಪಗೊಳ್ಳುತ್ತಾನೆ.
ದುಶ್ಯಾಸನ ಮತ್ತು ದುರ್ಯೋಧನರು ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯನ್ನು ಅಪಮಾನಗೊಳಿಸುವಾಗ ಇವರೆಲ್ಲ ಪರವಶದಲ್ಲಿದ್ದರು ಅಥವಾ ಶತ್ರುಗಳು ವಶಪಡಿಸಿಕೊಂಡಂತಹ ಪ್ರಾಣವುಳ್ಳವರಾಗಿದ್ದರು. ಅರ್ಜುನ ಮತ್ತು ನಾನು ನೋಡು ನೋಡುತ್ತಿದ್ದಂತೆಯೇ ದ್ರೌಪದಿಗೆ ಅಪಮಾನವಾಯಿತಲ್ಲ, ಇಬ್ಬರೂ ಅದನ್ನು ನೋಡುತ್ತಾ ನಿಂತೆವಲ್ಲ ಎಂದು ತನ್ನ ಹಾಗೂ ಅರ್ಜುನನ ಮೇಲೆಯೂ ಕೂಡ ಆತ ಕೋಪಗೊಳ್ಳುತ್ತಾನೆ. ಭೀಮನಂತರ ಮತ್ತೆ ಮುಂದುವರಿದು, ನಾವು ವಿನಯವನ್ನು ವಿಚಾರಿಸಿದೆವೋ ಹೊರತು ವಿಕ್ರಮವನ್ನು ವಿಚಾರಿಸದೇ ಹೋದೆವಲ್ಲ. ಬಹುಶಃ ಅಣ್ಣ ಧರ್ಮಜನ ಮಾತೆಂಬ ಮಂತ್ರಾಕ್ಷರದಿಂದ ಅರ್ಜುನನಿಗೂ ನನಗೂ ಮರುಳು ಕವಿದಿರಬೇಕು ಎಂದು ಪಶ್ಚಾತ್ತಾಪ ಪಡುತ್ತಾನೆ. ನಂತರ ದ್ರೌಪದಿಯ ಕಡೆಗೆ ತಿರುಗಿ ಈ ರೀತಿ ಹೇಳುತ್ತಾನೆ. ದ್ರೌಪದಿ, ನಿನ್ನ ಮುಡಿ ಕಟ್ಟದೆ ಇನ್ನೂ ಇಳಿಬಿದ್ದಿರುವಾಗ, ನಿನ್ನ ಕಣ್ಣೀರು ಇನ್ನೂ ಇಳಿಯುತ್ತಿರುವಾಗ ನನ್ನ ಕೋಪ ಇಳಿದು ಹೋಗುವುದೇ? ಕುರುಕುಲಕ್ಕೆ ಯಮನಂತಿರುವ ಈ ಭೀಮನ ಕೋಪ ಅಷ್ಟು ಸಹಜವಾಗಿ ಇಳಿದು ಹೋಗುವಂಥದ್ದಲ್ಲ. ದುರ್ಯೋಧನನನ್ನು ಕೊಂದು ನಿನ್ನ ಬಿಚ್ಚಿದ ಮುಡಿಯನ್ನು ಮರಳಿ ಕಟ್ಟಿ ನಿನ್ನ ಕಣ್ಣೀರು ತೊಡೆದಲ್ಲದೆ ನನ್ನ ಕೋಪ ಶಮನವಾಗುವುದೇ? ಹಾಗೆ ಮಾಡದಿದ್ದರೆ ಸತ್ಯಾಶ್ರಯನೆಂಬ ಬಿರುದು ಈ ಭೀಮನಿಗೆ ಸಾರ್ಥಕವಾಗುವುದೇ? ದ್ರೌಪದಿ, ನೀನು ಅಗ್ನಿಪುತ್ರಿ, ನಾನು ವಾಯುಪುತ್ರ. ಇಬ್ಬರೂ ಜೊತೆಗೂಡಿದರೆ ನಮ್ಮ ವೈರಿಯನ್ನು ಮುರಿದು ಇಕ್ಕದಿರುತ್ತೇವೆಯೇ? ಬೆಂಕಿ ಗಾಳಿಗಳ ಸಂಯೋಗವಾದರೆ ಶತ್ರು ಧ್ವಂಸವಾಗುವುದು ನಿಶ್ಚಿತ. ಈ ನಿನ್ನ ಬಿಚ್ಚಿದ ಮುಡಿ ಬರೀ ಕೇಶಪಾಶವಲ್ಲ, ಅದು ಕುರುಕುಲದವರ ಜೀವಗಳನ್ನು ಸೆಳೆಯುವುದರಲ್ಲಿ ಪರಿಣತಿ ಪಡೆದ ಯಮಹಸ್ತ. ಕೌರವರನ್ನು ಕೊಂದೆ, ದುಶ್ಯಾಸನನ ರಕ್ತವನ್ನು ಹೀರಿ ಕುಡಿದೆ. ಎರಡು ಪ್ರತಿಜ್ಞೆಗಳನ್ನು ತೀರಿಸಿದ ನಾನು ಈಗ ನನ್ನ ಇನ್ನೆರಡು ಪ್ರತಿಜ್ಞೆಗಳನ್ನು ತೀರಿಸದೇ ಇರುವೆನೆ? ನನ್ನ ಹಗೆಯ ತೊಡೆಗಳನ್ನು ಮುರಿಯುತ್ತೇನೆ, ಆತನ ರತ್ನ ಖಚಿತ ಕಿರೀಟವನ್ನು ಒದೆಯುತ್ತೇನೆ, ಬಳಿಕ ನಿನ್ನ ಬಿಚ್ಚಿದ ಮುಡಿ ಕಟ್ಟುತ್ತೇನೆ. ನನಗೀಗ ಒದಗಿರುವ ಅಪಮಾನದ ಭಾರಕ್ಕಿಂತಲೂ ಈ ಎರಡು ಪ್ರತಿಜ್ಞೆಗಳನ್ನು ನೆರವೇರಿಸುವ ಭಾರ ಹೆಚ್ಚಿನದಲ್ಲ. ದುರ್ಯೋಧನನ ರಕ್ತ ಮೆತ್ತಿದ ಅಂಗಾಲುಗಳುಳ್ಳ ಅಂಗಾಲುಗಳನ್ನು ಈ ಭೀಮ ನಿನ್ನ ಮುಡಿ ಕಟ್ಟುವುದನ್ನು ಶಿಲಾಲಿಪಿಯಂತೆ ಸತ್ಯವಾದ ತನ್ನ ಪ್ರತಿಜ್ಞೆಯನ್ನು ಜನೋಕ್ತಿಯನ್ನು ಹುಸಿ ಮಾಡುವನೆ? ಧರ್ಮರಾಯ ಪ್ರಾರ್ಥಿಸಿದ ಮಾತ್ರಕ್ಕೆ ಭೀಷ್ಮ ಸಂಧಿ ಮಾಡಿದರೆ ಸಂಧಿಯಾಗುವುದೇ? ಅಣ್ಣನ ಮಾತನ್ನು ನಾನು ಹಿಂದಕ್ಕೆ ತಳ್ಳುತ್ತೇನೆ. ಅಜ್ಜ ಭೀಷ್ಮ ಬಂದು ತಡೆದರೂ ಸಂಧಿಗೆ ಅವಕಾಶ ಕೊಡುವುದಿಲ್ಲ.
ಶತ್ರುಗಳನ್ನು ಸದೆಬಡಿದ ಹಾಗೂ ಶತ್ರು ಸೈನ್ಯದ ರಕ್ತದಿಂದ ಮನೋಹರವಾದ ಈ ನನ್ನ ಗದೆಯು, ನನ್ನ ಈ ಬಾಹುಗಳೆಂಬ ಗದೆಯು ಯುದ್ಧದಲ್ಲಿ ಶತ್ರುಗಳನ್ನು ಸೀಳಿದ ಹಾಗೂ ಕ್ರೂರವಾದ ಸರ್ಪದಂತೆ ಹೆದರಿಕೆಯನ್ನು ಹುಟ್ಟಿಸುವ ಈ ಧನುರ್ದಂಡವು ಇರುವವರೆಗೆ ಸಂಧಿಯನ್ನು ಮಾಡಲು ಬಿಡುವೆನೆ ಎಂದು ಭೀಮ ಮಹಾಕೋಪ ತಾಳಿ ಪ್ರತಿಜ್ಞಾಬದ್ಧನಾಗುತ್ತಾನೆ. ಹೀಗೆ ದ್ರೌಪದಿಯು ಭೀಮನನ್ನು ತನ್ನ ನೆಲೆಗೆ ತಂದುಕೊಂಡರೂ ಇನ್ನೂ ಕೂಡ ಅವಳಿಗೆ ಸಮಾಧಾನವಾಗುವುದಿಲ್ಲ. ಆತನನ್ನು ಇನ್ನಷ್ಟು ಮೊದಲಿಸುತ್ತಾ ಹೋಗುತ್ತಾಳೆ ಮತ್ತು ಹೊಗಳುತ್ತಾ ಹೋಗುತ್ತಾಳೆ. ಈ ಮೂಲಕ ಆತನನ್ನು ಇನ್ನಷ್ಟು ಹುರಿದುಂಬಿಸುತ್ತಾಳೆ. ತನ್ನ ಎರಡು ಆ ಪ್ರತಿಜ್ಞೆಗಳು ಪ್ರತಿಜ್ಞೆಗಳಲ್ಲಿ ಆತ ಸ್ಥಿರವಾಗಿ ನಿಲ್ಲುವಂತೆ ಮಾಡುತ್ತಾಳೆ. ಹೀಗೆ ಹೇಳುತ್ತಾಳೆ ಅವಳು: ಎಲೆ ಇರುವ ಎಲೆ ಇರವ ಬೆಡಂಗ, ಮದಿಸಿದ ಆನೆಯ ನೆತ್ತಿಯನ್ನು ಸೀಳುವ ತೀಕ್ಷ್ಣ ಉಗುರುಳ್ಳ ಸಿಂಹಕ್ಕೆ ಜಿಂಕೆಗಳ ವೈರಿ ಎಂಬ ಬಿರುದು ಶ್ರೇಷ್ಠವಾದುದೇ? ಜರಾಸಂಧನನ್ನು ಕೊಂದ ನಿನಗೆ ಕುರುವೈರಿ ಎಂಬ ಬಿರುದು ಅದೇನು ಘನವಾದುದೇ? ನಿನ್ನೊಡನೆ ಹೋರಾಡಿ ಬದುಕುವವರು ಯಾರು? ನಿನ್ನ ಗದೆಯ ಭೀಕರ ಹೊಡೆತಕ್ಕೆ ಕತ್ತರಿಸಿ ಚೂರು ಚೂರಾಗಿ ಹೆಣವಾಗಿ ಭೂತಗಳಿಗೆ ಆಹಾರವಾಗಿ ಕುರಿಯಂತೆ ತುಂಡು ತುಂಡಾಗಿ ಬಿದ್ದ ವೈರಿ ಸೈನ್ಯವೇ ನಿನ್ನ ಪರಾಕ್ರಮವನ್ನು ಹೇಳುತ್ತಿದೆ. ದೇಹ ಮತ್ತು ಒಡವೆಗಳು ಕೆಡುತ್ತದೆ, ಆದರೆ ಕೆಡದ ಒಡವೆ ಎಂದರೆ ಕೀರ್ತಿ ಒಂದೇ. ಆದ್ದರಿಂದ ಕೆಡುವ ಈ ದೇಹ ಒಡವೆಗಳನ್ನು ಯುದ್ಧದಲ್ಲಿ ಒಡ್ಡಿ ಅದಕ್ಕೆ ಪ್ರತಿಯಾಗಿ ಶಾಶ್ವತವಾದ ಯಶಸ್ಸು ಎಂಬ ಕೀರ್ತಿಯನ್ನು ಪಡೆಯುವುದು ಜಾಣತನ. ರತ್ನ, ಬಂಗಾರ, ವಸ್ತು ವಿಭೂಷಣಗಳನ್ನು ಕೊಟ್ಟರೆ ಸ್ತ್ರೀಯರು ಒಲಿಯುವುದಿಲ್ಲ. ಅವರು ಒಲಿಯಬೇಕಾದರೆ ಗಂಡಸು ತನ್ನ ಪರಾಕ್ರಮವನ್ನೇ ಮೆರೆಯಬೇಕು. ಶತ್ರುಗಳಿಂದಾದ ಗಾಯವನ್ನು ನಿನ್ನಂತೆ ಮೆರೆಯಬೇಕು. ಬೇಡಿದವರಿಗೆ ಬೇಡಿದುದನ್ನು ಕೊಡುವಲ್ಲಿ, ಶರಣಾಗತರಾಗಿ ಬಂದವರನ್ನು ರಕ್ಷಿಸುವಲ್ಲಿ, ವೈರಿಗಳನ್ನು ಕೊಲ್ಲುವಲ್ಲಿ ಬೆಡಗನ್ನು ತೋರಿಸುವವನ ದನಿಯಲ್ಲಿ ಕೊಂಕುಂಟೆ? ಆತನ ಮಾತಿನಲ್ಲಿ ಸುಳ್ಳುಂಟೆ? ವಿಚಾರಿಸಿ ನೋಡಿದರೆ ರಾಜರೆಲ್ಲರೂ ಮಾತನ್ನೇ ಸರ್ವಸ್ವವೆಂದು ಭಾವಿಸುವವರು. ಯಾರೂ ಕರ್ತವ್ಯವನ್ನು ಸರ್ವಸ್ವವೆಂದು ತಿಳಿದವರಲ್ಲ. ಎಲ್ಲರನ್ನೂ ನಾನು ಬಲ್ಲೆ. ಕರ್ತವ್ಯ ಶ್ರದ್ಧೆ ಇರುವ ನಿನ್ನಂಥವನು ಯಾರಿದ್ದಾರೆ ಎಂದು ಪುನಃ ಯಮನನ್ನು ಸಾರಿ ಭೀಮನನ್ನು ಹುರಿದುಂಬಿಸುತ್ತಾಳೆ.
ಆಗ ಭೀಮನ ಆಪ್ತ ಮಂತ್ರಿಯು ವಿನೋದಶೀಲನೂ ಆದ ವಿದೂಷಕ ಹೀಗೆ ಹೇಳುತ್ತಾನೆ: ಇನ್ನೆಲ್ಲಿಯ ಧೃತರಾಷ್ಟ್ರ, ಇನ್ನೆಲ್ಲಿಯ ಭೀಷ್ಮ, ಇನ್ನೆಲ್ಲಿಯ ಸಂಧಿಕಾರ್ಯ? ದುಶ್ಯಾಸನ ಮೊದಲಾದ ನೂರು ಜನ ಕೌರವರನ್ನು ನಮ್ಮ ಅರಸ ಭಯಂಕರವಾಗಿ ಕೊಂದು ಹಾಕಿದ. ಈಗ ದುರ್ಯೋಧನ ಒಬ್ಬ ಉಳಿದಿದ್ದಾನೆ. ಆತನನ್ನು ಕೊಲ್ಲುವುದಾಗಲಿ ಗೆಲ್ಲುವುದಾಗಲಿ ನಮ್ಮ ಅರಸನಿಗೆ ಅದೇನೂ ದೊಡ್ಡದಲ್ಲ, ಅದಕ್ಕೆ ಚಿಂತಿಸದಿರು ಎಂದು ದ್ರೌಪದಿಗೆ ಸಮಾಧಾನ ಹೇಳಿ ನಂತರ ಅವಳ ಮುಖವನ್ನು ನೋಡಿ, ದ್ರೌಪದಿ, ಕುರುಕುಲವನ್ನು ನುಂಗಿದೆ, ಇನ್ನುಳಿದವರನ್ನು ನುಂಗಲಿರುವೆ, ಬಳಿಕ ದುರ್ಯೋಧನನನ್ನು ನುಂಗದಿರುವೆನೆ? ಇಂಥ ಎರಡನೆಯ ಹಿಡಿಂಬೆ ರಾಕ್ಷಸಿಯಾದ ನಿನ್ನನ್ನು ನಮ್ಮರಸ ಅದೆಲ್ಲಿಂದ ತಂದನು ಎಂದು ಪರಿಹಾಸ್ಯ ಮಾಡುತ್ತಾನೆ. ಹೀಗೆ ಅಳುತ್ತಾ ಬಂದ ದ್ರೌಪದಿ ನಗುತ್ತಾ ಹೋಗುವ ಹಾಗೆ ವಿದೂಷಕ ಮಾಡಿದುದಕ್ಕೆ ದ್ರೌಪದಿ ಬಹಳ ಸಂತೋಷಗೊಂಡು ತನ್ನ ನಿವಾಸಕ್ಕೆ ಹೋಗುತ್ತಾಳೆ. ವಿದ್ಯಾರ್ಥಿಗಳೇ, ಈ ನಾಲ್ಕು ಪ್ರಶ್ನೆಯಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ಇದೇ ಉತ್ತರವನ್ನು ಬರೆಯಿರಿ. ಮುಂದೆ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಐದು ಅಂಕದ ಪ್ರಶ್ನೆ. ಇಲ್ಲಿ ಕೂಡ ಎರಡು ಪ್ರಶ್ನೆಗಳಿವೆ, ಐದು ಅಂಕದ ಪ್ರಶ್ನೆಗಳು. ಯಾವ ಪ್ರಶ್ನೆ ಬಂದರೂ ಕೂಡ ಇದೇ ಉತ್ತರವನ್ನು ಬರೆಯಿರಿ. ಮೊದಲ ಪ್ರಶ್ನೆ ನೋಡಿ, ರನ್ನನ ಭೀಮ ಪರಾಕ್ರಮದ ವರ್ಣನೆಯನ್ನು ಕುರಿತು ವಿವರಿಸಿರಿ, ಅಥವಾ ಭೀಮನ ಪರಾಕ್ರಮವನ್ನು ರನ್ನ ಹೇಗೆ ವರ್ಣಿಸಿದ್ದಾನೆ ವಿವರಿಸಿರಿ. ಉತ್ತರ ನೋಡಿ, ರನ್ನನು ತನ್ನ ಗದಾಯುದ್ಧದ ಎರಡನೆಯ ಆಶ್ವಾಸದಲ್ಲಿ ಭೀಮನ ಪರಾಕ್ರಮವನ್ನು ಬಹಳಷ್ಟು ಭಯಂಕರವಾಗಿ ಮತ್ತು ಅದ್ಭುತವಾಗಿ ವಿವರಿಸಿದ್ದಾನೆ. ರನ್ನನ ದೃಷ್ಟಿಯಲ್ಲಿ ಭೀಮ ಅಸಾಧಾರಣನಾದವನಲ್ಲ, ಅಸಾಧಾರಣವಾದಂಥ ಪರಾಕ್ರಮಿಯಾದವನು, ಸಾಧಾರಣನಲ್ಲವನು, ಶೌರ್ಯಶಾಲಿಯಾದವನು. ಹಾಗೆಯೇ ಭೀಮ ದುರ್ಯೋಧನನ ಸೈನ್ಯವೆಂಬ ಹತ್ತಿಗೆ ಪ್ರಳಯ ಕಾಲದ ವಾಯುವಿನಂತಿರುವವನು ಅಥವಾ ಗಾಳಿಯಂತಿರುವವನು. ಆತ ಕುರುವಂಶದವರೆಂಬ ಮದ್ದಾನೆಗಳಿಗೆ ಸಿಂಹದಂತಿರುವವನು. ದುಶ್ಯಾಸನನ ರಕ್ತದಿಂದ ಕೆಂಪಾದ ರಕ್ತವದನವುಳ್ಳವನು. ಆತ ದುರ್ಯೋಧನ ಎಂಬ ತೊಡೆಗಳೆಂಬ ದುರ್ಯೋಧನನೆಂಬ ತೊಡೆಗಳೆಂಬ ಬೆಟ್ಟಗಳಿಗೆ ವಜ್ರಾಯುಧದಂತಿರುವವನು. ಕುರುರಾಜನ ರತ್ನಖಚಿತವಾದ ಉನ್ನತ ಕಿರೀಟವನ್ನು ಒದೆಯುವ ಪ್ರತಿಜ್ಞೆ ಮಾಡಿದವನು. ಅಷ್ಟೇ ಅಲ್ಲ, ಯುದ್ಧದಲ್ಲಿ ಅತಿಶಯ ಶಕ್ತಿಯನ್ನು ಪಡೆದಿರುವ ಮನೋಹರವಾದಂತಹ ರಾಮನಂತಿರುವವನು.
ನೀಚ ದುಶ್ಯಾಸನನ ಕಪ್ಪಾದ ರಕ್ತಜಲದಿಂದ ಮೈಯೆಲ್ಲ ಮೆತ್ತಿ ಹೋದವನು ಈ ಭೀಮ ಕುರುವಂಶದವರಿಗೆ ಪ್ರಳಯ ಪ್ರಳಯ ಕಾಲಾಗ್ನಿಯಂತಿರುವವನು. ದುರ್ಯೋಧನನ ತೊಡೆ ಮುರಿದು ಕಿರೀಟ ಒದೆಯುವ ಪ್ರತಿಜ್ಞಾವಳಿಯ ಸ್ಥಿರ ಶಿಲಾಸ್ತಂಭದಂತಿರುವವನು. ಭೀಕರ ಯಮನಂತೆ ಭಯಂಕರತೆಯಿಂದ ಕೂಡಿರುವವನು. ಆದ್ದರಿಂದ ರನ್ನನ ದೃಷ್ಟಿಯಲ್ಲಿ ಭೀಮನು ಪ್ರಳಯ ಕಾಲದ ಯಮನೇ ಆಗಿದ್ದಾನೆ. ಇನ್ನು ವಿದ್ಯಾರ್ಥಿಗಳೇ, ಭೀಮಸೇನ ಪ್ರತಿಜ್ಞೆ ಅನ್ನುವಂಥ ಟಿಪ್ಪಣಿ ಬರೆಯಿರಿ ಅನ್ನುವಂಥದ್ದನ್ನು ಕೂಡ ಕೊಡ್ಬೋದು. ಇದನ್ನು ಎರಡು ಇದರಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಹಾಗೆ ಇನ್ನು ನಾವು ಒಂದೆರಡು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಭೀಮಸೇನ ಪ್ರತಿಜ್ಞೆ ಈ ಕಾವ್ಯ ಭಾಗವನ್ನು ಬರೆದವರು ಯಾರು? ಉತ್ತರ ರನ್ನ. ಭೀಮಸೇನ ಪ್ರತಿಜ್ಞೆ ಯಾವ ಕಾವ್ಯದ್ದು? ಉತ್ತರ ಗದಾಯುದ್ಧ. ಮೂರನೇ ಪ್ರಶ್ನೆ, ಭೀಮಸೇನ ಪ್ರತಿಜ್ಞೆಯ ತಿರುಳು ಏನು? ಉತ್ತರ ದ್ರೌಪದಿ ಭೀಮನನ್ನು ಹುರಿದುಂಬಿಸಿ ಆತನನ್ನು ಪ್ರತಿಜ್ಞಾಬದ್ಧನನ್ನಾಗಿ ಮಾಡುವುದು. ನಾಲ್ಕನೇ ಪ್ರಶ್ನೆ, ಏಕಾಂಗಿಯಾಗಿರುವವರು ಯಾರು? ಉತ್ತರ ದುರ್ಯೋಧನ. ಐದನೇ ಪ್ರಶ್ನೆ, ದ್ರೌಪದಿಯ ಸಂಶಯ ಯಾವುದು? ಉತ್ತರ ಧರ್ಮರಾಯ ದುರ್ಯೋಧನನೊಂದಿಗೆ ಸಂಧಿ ಮಾಡಿಕೊಂಡರೆ ಹೇಗೆ ಎಂಬುದು. ಆರನೇ ಪ್ರಶ್ನೆ, ದ್ರೌಪದಿ ಭೀಮನಲ್ಲಿಗೆ ಅಳುತ್ತಾ ಬಂದದ್ದು ಯಾಕೆ? ಉತ್ತರ ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳುವುದಕ್ಕೆ. ಏಳನೇ ಪ್ರಶ್ನೆ, ಅಗ್ನಿಪುತ್ರ ವಾಯುಪುತ್ರ ಸಂಯೋಗವಾದರೆ ಧ್ವಂಸವಾಗುವ ವೈರಿ ಯಾರು? ಉತ್ತರ ದುರ್ಯೋಧನ. ಎಂಟನೇ ಪ್ರಶ್ನೆ, ಭೀಮ ತೀರಿಸಿದ ಎರಡು ಪ್ರತಿಜ್ಞೆಗಳು ಯಾವುವು? ಉತ್ತರ ನೂರು ಜನ ಕೌರವರನ್ನು ಕೊಂದದ್ದು ಹಾಗೂ ದುಶ್ಯಾಸನನನ್ನು ಕೊಂದು ರಕ್ತ ಕುಡಿದದ್ದು. ಒಂಬತ್ತನೇ ಪ್ರಶ್ನೆ, ಭೀಮ ತೀರಿಸಬೇಕಿದ್ದ ಎರಡು ಪ್ರತಿಜ್ಞೆಗಳು ಯಾವುವು? ಉತ್ತರ ದುರ್ಯೋಧನನ ಊರು ಭಂಗ ಹಾಗೂ ಕಿರೀಟ ಭಂಗ. ಹತ್ತನೇ ಪ್ರಶ್ನೆ, ಎರಡನೆಯ ಹಿಡಿಂಬೆ ಯಾರು? ಉತ್ತರ ದ್ರೌಪದಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಭೀಮಸೇನ ಪ್ರತಿಜ್ಞೆ ಕಾವ್ಯಭಾಗದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.